ಹಿಂಗಿರುತ್ತೆ ಆಕ್ಷನ್ ಪ್ಲಾನ್ ಅಂದ್ರೆ. ಏನಿಲ್ಲ, ಸಿಂಪಲ್, ನೋಡ್ಕೊಳ್ರಿ, ಬರ್ಕೊಳ್ಳೋದೇನ್ ಬೇಡ. ಇಷ್ಟು ಡೀಟೇಲ್ಡ್ ಆಗಾದ್ರು ಮಾಡ್ಬೋದು, ಇನ್ನು ಶಾರ್ಟ್ ಆಗಾದ್ರೂ ಮಾಡ್ಬೋದು. ಫೆಬ್ರವರಿ ಇಪ್ಪತ್ನಾಲ್ಕು ಯಾವತ್ತದು? ನಾಳೆ. ಇವತ್ತಿಂದ ಹಾಕಿದ್ರೆ ನೀವು ಇಲ್ಲಿರ್ತೀರಿ, ಸುಳ್ ಸುಳ್ಳು ಹಾಕ್ದಂಗೆ ಆಗತ್ತೆ. ನಾಳೆನೇ ರೆಡಿ ಆಗ್ಬಿಡ್ಬೇಕದು. ಟ್ವೆಂಟಿ ಫೋರ್ತ್ ಫೆಬ್ರವರಿ ಹೆಂಗಿರುತ್ತೆ ಅಂತ ಅಂದ್ರೆ, ಬೆಳಿಗ್ಗೆ ಐದು ಗಂಟೆಗೆ ಏಳ್ತೀನಿ, ಅದು ಕಮಿಟ್, ಅದ್ರಲ್ಲಿ ಕಾಂಪ್ರಮೈಸೇ ಇಲ್ಲ ನನ್ನ ವಿಚಾರದಲ್ಲಿ. ಐದೂವರೆಯಿಂದ ಆರೂವರೆ ಓದ್ತೀನಿ, five thirty to six thirty. ಅರ್ಧ ಗಂಟೆ ಬ್ರೇಕ್, ಏನಾದ್ರೂ ಮನೆ ಕೆಲ್ಸ ಗಿಲ್ಸ ಇದೆ ಅದು ಇದು ಮಾಡ್ತೀರಿ. ಇದು ನಿಮಗೆ ಓದಕ್ಕೆ ನಿಮ್ಮ ಅಪ್ಪ ಅಮ್ಮ ಬಿಟ್ಟಿದ್ದಾರೆ ಅನ್ನೋಂಥವ್ರಿಗೆ ಟೈಮ್ ಟೇಬಲ್ ಇದು. ಇಲ್ಲಪ್ಪ ನಮ್ಮ ಮನೇಲಿ ಗದ್ದೆ ಕೆಲಸ ಇದೆ, ಅದಿದೆ ಇದಿದೆ, ಮತ್ತೆ ಚೇಂಜ್ ಮಾಡೋಣ ಅದಕ್ಕೆ. ಈ ಹತ್ತು ಗಂಟೆನೆ ಓದ್ಬೇಕು ಅಂತ ಏನಿಲ್ಲ, ಟೆನ್ ಅವರ್ಸ್ ಓದ್ಬೇಕು ಅಂತ ಇಲ್ಲ. ಖಾಲಿ ಇದ್ದೀರಿ ಓದಕ್ಕಂತಾನೆ ನನಗೆ ಬಿಟ್ಟಿದ್ದಾರೆ ಅನ್ನೋರ್ ಕೈ ಎತ್ರಿ. ಓದಕ್ಕಂತಾನೆ ಸ್ವಾತಂತ್ರ್ಯ ಇದೆ ನೋಡ್ರಿ, ಇಷ್ಟು ಜನ ಇದ್ದಾರೆ. ಇವ್ರು ಕಳ್ಳರು ಹತ್ತು ಗಂಟೆ ಓದ್ಲೇಬೇಕು. ಇಷ್ಟ ದಿನ ಎಷ್ಟು ಓದಿದಾರೋ ಗೊತ್ತಿಲ್ಲ, ಬಟ್ ಫ್ರಮ್ ಟುಮಾರೋ ಹತ್ತು ಗಂಟೆ ಓದ್ಬೇಕು. ಇಲ್ಲ ಸರ್ ನಮ್ ಕಾಲೇಜ್ ಇದೆ, ನಾನು ವರ್ಕ್ ಮಾಡ್ತೀನಿ ಅನ್ನೋರು ಎಷ್ಟು ಜನ ಇದೀರಿ ಕೈ ಎತ್ರಿ? ಎಷ್ಟು ಜನ ಇದ್ದೀರಾ? ನಿಮಗ್ ಟೈಮ್ ಕಟ್ ಆಗತ್ತೆ. ಕಟ್ ಅಂತಂದ್ರೆ ಅರ್ಧ ಗಂಟೆ ಒಂದ್ ಗಂಟೆ ಅಲ್ಲ, ಮಿನಿಮಮ್ ನಾಲ್ಕೈದು ಗಂಟೆ ಓದ್ಲೇಬೇಕು. ನೀವು ಐದ್ ಗಂಟೆಗಿಂತ ಕಡಿಮೆ ಅವರ್ ಸ್ಟಡಿ ಮಾಡ್ತಿದ್ದೀರಿ ಅಂದ್ರೆ ಈ ಫೀಲ್ಡ್ ಅಲ್ಲಿ ಇಲ್ಲ ಅಂತ. ಸುಮ್ ಸುಮ್ನೆ ಅಪ್ಲಿಕೇಶನ್ ಹಾಕೋದು, ಮೂರ್ ಲಕ್ಷ ಅಪ್ಲಿಕೇಶನ್ ಬಂತು, ಐದ್ ಲಕ್ಷ ಅಪ್ಲಿಕೇಶನ್ ಬಂತು ಮಾಡಿಸ್ಬಿಡ್ರಿ. ನೀವು ಫೈವ್ ಅವರ್ ಓದ್ತಾ ಇರ್ಬೇಕು ವರ್ಕಿಂಗ್ ಪೀಪಲ್ ಆದ್ರೆ, ಸ್ಕೂಲ್ ಸ್ಟೂಡೆಂಟ್ಸ್ ಆದ್ರೆ. ಖಾಲಿ ಓದಕ್ಕೆ ಕೂತಿದ್ದೀನಿ ಅಂದ್ರೆ ಇಷ್ಟ ಅವರ್ ಓದ್ಲೇಬೇಕು. ನೋಡ್ರಿ, ಅದಕ್ಕೆ ಅಡಿಷನ್ ಹೇಳ್ಬಿಡ್ತೀನಿ. ಎಂಟು ಗಂಟೆ ನಿದ್ದೆ ಮಾಡ್ರಿ, ನೋ ಇಶ್ಯೂ. ನಾನ್ ನಿದ್ದೆ ಮಾಡೋದ್ ಕಡಿಮೆ ಮಾಡ್ರಿ ಅನ್ನಲ್ಲ. ಹತ್ತಕ್ಕೆ ಎಂಟು ನಿದ್ದೆ ಆಡಾದ್ರೆ ಹದಿನೆಂಟು ಗಂಟೆ ಆಯ್ತು. ಇನ್ನೆಷ್ಟು ಉಳಿತು? ಇಪ್ಪತ್ನಾಲ್ಕು ಗಂಟೆಗೆ ನಾವು ಆರು ಗಂಟೆ ಉಳ್ಕೊಂಡಿದೆ. ಈ ಮಧ್ಯದಲ್ಲಿ ಬ್ರೇಕ್ ತೆಗ್ದಿಲ್ಲ ನಾವು, ಬ್ರೇಕ್ ಎಲ್ಲ ಕಟ್ಟಾಗಿದೆ ಇಲ್ಲಿ. ಇನ್ನು ಆರು ಗಂಟೆಯಲ್ಲಿ ಅರ್ಧ ಅರ್ಧ ಗಂಟೆ ಊಟ ಅಂದ್ರೂ ಒಂದೂವರೆ ಗಂಟೆ, ಅರ್ಧ ಗಂಟೆ ಸ್ನಾನ ಮಾಡಲ್ಲ ನೀವು, ಮಾಡಿದ್ರು ಎರಡು ಗಂಟೆ, ಇನ್ನು ನಾಲ್ಕು ಗಂಟೆ ಉಳ್ಕೊಂಡಿದೆ. ಎಷ್ಟು ಮಾಡ್ಬೋದು ಕೆಲ್ಸಗಳು ಅಂದ್ರೆ ಒಂದ್ ಪ್ಲಾನ್ ಬೇಕು, ಬೇರೆದೆಲ್ಲದನ್ನು ಬಿಟ್ಬಿಡ್ಬೇಕು.